Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಇವತ್ತು ನಾನು ಹೋಳಿಗೆ ಅಂತೀವಿ, ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು. ನೋಡೋಣ ಬನ್ನಿ. ಇವಾಗ ಮೈದಾ ತೊಗೊಂಡಿದ್ದೀನಿ, ಹಾಫ್ ಕಿಲೋ ಮೈದಾನ ತೊಗೊಂಡಿದ್ದೀನಿ. ಈ ಮೈದಾ ಜೊತೆಗೆ ಒಂದು ಹಾಫ್ ಟೀ ಸ್ಪೂನ್ ಅರಶಿನ ಪುಡಿ ತೊಗೊಂಡಿದ್ದೀನಿ. ಇವಾಗ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಫಸ್ಟೇ ಆಲ್ರೆಡಿ, ಯಾಕಂದರೆ ಅರಶಿನ ಅಲ್ಲಲ್ಲೇ ಇದ್ಬಿಡುತ್ತಲ್ವ, ಹಾಗಾಗಿ ಇದು ಮುಂಚೆನೆ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀನಿ. ಇದು ಒಂದು ಹದವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚಪಾತಿಗೆ ಆ ಥರ ಅಲ್ಲ, ಇನ್ನು ಸ್ವಲ್ಪ ಮೆತ್ತಗಿರಬೇಕು ಹಿಟ್ಟು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೂ ಸ್ವಲ್ಪ ಹಾಕಬೇಕು, ನೀರು ಹಾಕಬೇಕು. ಯಾಕಂದರೆ ಸ್ವಲ್ಪ ಇದಾಗಿರ್ಬೇಕು, ಮೆತ್ತಗಿರ್ಬೇಕಲ್ವ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕು. ಇಲ್ಲ ಗಟ್ಟಿ ಆದರೆ ನಾವು ಇದು ಮಾಡೋಕ್ಕಾಗಲ್ಲ, ಹೋಳಿಗೆನ ಕಟ್ಟಾಗುತ್ತೆ ಎಲ್ಲ, ಹೂರಣ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಒಳ್ಳೆ ಕನ್ಸಿಸ್ಟೆನ್ಸಿಗೆ ಮಾಡಬೇಕು. ಸ್ವಲ್ಪ ಹಿಂಗೆ ಬಂದಿದೆ. ಇವಾಗ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಕೈಲೇ ಚೆನ್ನಾಗಿ ನಾದಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ನಮಗೆ ಚೆನ್ನಾಗಿ ಬರಲ್ಲ. ಅಟ್ಲೀಸ್ಟು ನಾವು ಹಿಂಗೆಲ್ಲ ಮಾಡಿ 1 ಅವರ್ ಆದರೂ ಇಡಬೇಕು. ಹಿಟ್ಟು ಚೆನ್ನಾಗಿ ನೆಂದ್ರೇ ಕಟ್ಟಾಗಲ್ಲ, ಇಲ್ಲಾಂದರೆ ತೆಳುವಾಗಿ ಮಾಡ್ಬೋದು ಅವಾಗ. ನೋಡಿ, ಈ ಥರ ಬಂದಿದೆ. ನೋಡಿ, ಚೆನ್ನಾಗಿ ಬಂದಿದೆ. ಇದು ಹದವಾಗಿ ಬಂದಿದೆ, ಕೈಗೆಲ್ಲ ಮೆತ್ಕೊತಾ ಇಲ್ಲ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವು ಒಂದು 1 ಅವರ್ ನೆನೆಯಕ್ಕಿಡಬೇಕು. ಸ್ವಲ್ಪನೇ ಸಾಕು ಇನ್ನು. ನೋಡಿ, ಈ ಥರ ಆಗಿದೆ, ಚೆನ್ನಾಗಾಗಿದೆ ಅಲ್ವಾ, ಸಾಫ್ಟ್ ಆಗಿದೆ. ಇವಾಗ ನಾವು ಇನ್ನೊಂದು ಬೌಲ್ ತೊಗೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಸೋರ್ಕೊಳ್ಳೋಣ, ಯಾಕಂದರೆ ಕೆಳಗಡೆ ಬೌಲ್ಗೆ ಹಿಡಿಬಾರ್ದು ಅಂತ. ನೋಡಿ, ಚೆನ್ನಾಗಿದೆ. ಒಂದು 1 ಅವರ್ ಇಟ್ಬಿಡೋಣ ಮುಚ್ಚಿಬಿಟ್ಟು. ಆಮೇಲೆ ಅಷ್ಟೊತ್ತಿಗೆ ನಾವು ಇದು ರೆಡಿ ಮಾಡ್ಕೊಳ್ಳೋಣ ಹೂರಣ. ಅರ್ಧ kg ಬೇಳೆ ತೊಗೊಂಡಿದ್ದೀನಿ. ಅರ್ಧ kg ಅದು ಮೈದಾ ಅರ್ಧ kg ತೊಗೊಂಡು, ಇದು ಅರ್ಧ kg. ಇವಾಗ ಒಂದು ಬೌಲ್ ಇದು ತೊಗೊಂಡಿದ್ದೀನಿ. ಇದನ್ನ ನಾನು ತೊಳೆದು ನೋಡಿ, ಇವಾಗ ತೊಳೆದಿಟ್ಟಿದ್ದೀನಿ. ಅದರಲ್ಲೇ 1.5-2 ಬೌಲಷ್ಟು ನೀರು ಹಾಕಿದ್ದೀನಿ. ಇವಾಗ ಇದನ್ನ 3 ವಿಸಿಲ್ ನಾವು ಇದು ಮಾಡೋಣ. 3 ವಿಸಿಲ್ ಇಟ್ಕೊಂಡ್ರೆ ಸಾಕು, ಜಾಸ್ತಿ ಸಾಫ್ಟ್ ಕೂಡ ಆಗೋದು ಬೇಡ. ಎಲ್ಲ ಚೆನ್ನಾಗಾಗಿದೆ, ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ನಾವು ಬೆಲ್ಲನ ಹಾಕ್ಕೊಳ್ಳೋಣ. ಒಂದು ಬೌಲ್ ಬೆಲ್ಲನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ, ಸ್ವೀಟ್ ಏನಾದರೂ ಕಮ್ಮಿ ಆದರೆ ಹಾಕ್ಕೊಳ್ಳಿ.
ಇದು ಕರೆಕ್ಟಾಗಿ ಆಗುತ್ತೆ ನಿಮಗೆ. ಇದಕ್ಕೆ ಹಾಗೆ ಒಂದು ತೆಂಗಿನ ತುರಿ, ಚೆನ್ನಾಗಿ ತುರಿದು ಇಟ್ಕೊಂಡಿರೋಂಥ ತೆಂಗಿನ ತುರಿ, ಇದೆರಡನ್ನೂ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಏಲಕ್ಕಿ ಒಂದು 3ರಿಂದ 4 ಏಲಕ್ಕಿ ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ಸೈಡ್ ಗಿಡನ. ಹಾಗೆ ಈ ನೀರು ಬಂದ್ಬಿಟ್ಟು ಆ ಬೇಳೆನ ತೆಗ್ದಿರೋ ರಸ ನೀರಿದು. ಇದು ನಾವು ಒಬ್ಬಟ್ಟು ರಸಮ್ ಅಂತ ಮಾಡ್ತೀವಲ್ಲ, ಅದು ಮಾಡ್ಕೋಬೋದು. ಇವಾಗ ನಾನು ಬೇರೆ ಥರ ರಸಮ್ ಮಾಡಿದ್ದೀನಿ, ಹಾಗಾಗಿ ಇದು ಬೇರೆದ್ರಲ್ಲಿ ಏನಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ನೆಕ್ಸ್ಟ್ ಹಾಗೆ ಬಂದ್ಬಿಟ್ಟು ಇದು ನೋಡಿ ಮೈದಾ ಹಾಗೆ ನಾವು ಮಿಕ್ಸ್ ಮಾಡಿರ್ತೀವಲ್ಲ, ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಇದು ಆಗಿದೆ. ಇದು ಸೈಡ್ಗೆ ಇಟ್ಟಿದ್ದೀನಿ, ಇದು ಆಗಲಿ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ನೋಡಿ ಇದು ತೆಂಗಿನಕಾಯಿ ಹಾಲು ಅಂತ ಹೇಳ್ತೀವಿ ನಾವು. ಈ ಹಾಲನ್ನ ಒಬ್ಬಟ್ಟಿಗೆ ನಾವು ಹಾಕೊಂಡು ತಿಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ನಮ್ಮ ಮನೇಲಿ ನಾವು ಇದೇ ಥರ ಮಾಡ್ಕೊಳ್ಳೋದು. ಇದನ್ನ ಮಿಕ್ಸಿಗೆ ಮಾಡ್ಕೋಬೇಕು. ನಾವು ಮಿಕ್ಸಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಹಾಕ್ಕೋಬೇಕು. ನಾವು ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ಏನು ಬೇಕಾಗಿಲ್ಲ. ಜಾಸ್ತಿ ಹಾಕಿದ್ರೆ ಅದು ಚೆನ್ನಾಗಿ ರುಬ್ಕೊಳ್ಳೋಕ್ಕಾಗಲ್ಲ. ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನ ಬೇರೆದಕ್ಕೆ ಹಾಕ್ಕೊಳ್ಳೋಣ. ಬೇಕಾದರೆ ನೀವು ಫಿಲ್ಟ್ರ್ ಮಾಡಿ ಹಾಕ್ಕೋಬೋದು. ನಮ್ಮ ಆದರೆ ಇದು ಸ್ವಲ್ಪ ನೀರನ್ನ ನಾವು ಆ್ಯಡ್ ಮಾಡೋದ್ರಿಂದ ಇದು ಸರಿ ಹೋಗುತ್ತೆ. ಸ್ವಲ್ಪ ನೀರು ಹಾಕ್ಕೋಬೇಕಿದ್ದು. ನೋಡಿ, ಯಾವಾಗಲೇ ರುಬ್ಬಿಟ್ಟಿರೋ ಅಂತ ನಾವು ಇದು ಏನಿದೆ ಕಡಲೆ ಬೇಳೆ ಹಾಗೆ ತೆಂಗಿನಕಾಯಿ ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ವಲ್ಲ ಫ್ರೆಂಡ್, ಇದನ್ನ ಇವಾಗ ನಾವು ಮಿಕ್ಸಿಗೆ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನುಣ್ಣಗಾಗಿದೆ. ನಾವು ಸ್ವಲ್ಪನೇ ಹಾಕ್ಕೊಂಡು ಚಿಕ್ಕ ಜಾರಲ್ಲಿ ಹಾಕ್ಕೋಬೇಕು, ದೊಡ್ಡ ಜಾರಲ್ಲಿ ಹಾಕ್ಕೊಂಡ್ರೆ ನಾವು ಸಾಫ್ಟ್ ಆಗಲ್ಲ. ಹಾಗಾಗಿ ಈ ಥರ ಚೆನ್ನಾಗಾಗಿದೆ. ನಾವು ನೆಕ್ಸ್ಟು ಇದನ್ನ ಹಿಟ್ಟನ್ನ ತಗೊಂಡು ಹೇಗೆ ಇದು ಮಾಡೋದು ಅಂತ, ತೆಳ್ಳಗೆ ಬರೋ ಥರ ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇವಾಗ ಹೂರನ್ನ ನಾವೆಷ್ಟು ಮೈದಾ ಸೈಜ್ ತೊಗೊಂಡಿದ್ದೀವೋ ಅಷ್ಟೇ ಸೈಜು ನಾವು ಮೈದಾ ಎಷ್ಟು ತೊಗೊಂಡಿದ್ದೀವೋ ಹೂರನ್ನ ಕೂಡ ಅಷ್ಟೇ ತೊಗೋಬೇಕು. ಇವಾಗ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದು ಏನಿದೆಯೋ ಎಷ್ಟು ಸ್ವಲ್ಪ ತೆಗೆದು ಬಿಡಬೇಕು, ಇಲ್ಲ ಅಂದರೆ ಅದೇನಾಗುತ್ತೆ ಜಾಸ್ತಿ ಮೈದಾ ಮೈದಾ ಇರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಇದು ಪೇಪರ್ ಬಂದುಬಿಟ್ಟು ನಾರ್ಮಲ್ ಪೇಪರೇ ತೊಗೊಂಡಿದ್ದೀನಿ, ನಮ್ಮ ಹತ್ರ ಅದೆಲ್ಲ ಇಲ್ಲ. ಏನಿದೆಯೋ ಅದರಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ತೀಡ್ಕೋಬೇಕು. ಇವಾಗ ಪೇಪರ್ನ ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ತೀಡ್ಕೋಬೇಕು. ಒಂದೇ ಸಮ ಎಲ್ಲ ಸೈಡಲ್ಲಿ ಒಂದೇ ಸಮ ತೀಡ್ಕೋಬೇಕು. ಆವಾಗ ನಿಮಗೆ ಹೆಚ್ಚು ಕಮ್ಮಿ ಇರಲ್ಲ.
ಕೈಗೆ ಎಣ್ಣೆನ ಸವರ್ಕೊಂಡು ಈ ಥರ ತಗೋಬೇಕು, ಆವಾಗ ನಿಮಗೆ ಕಟ್ಟಾಗಲ್ಲ. ನೋಡಿ ನೋಡಿ, ತವ ಆಲ್ರೆಡಿ ಸ್ವಲ್ಪ ಆವಾಗಲೇ ಬಿಸಿಗಿಟ್ಟಿದ್ದೆ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸೈಡಲ್ಲೆಲ್ಲ ಚೆನ್ನಾಗಿದಾಗಲಿ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಬಂದಿದೆ. ಇವಾಗ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಫೋಟೋ ಫಸ್ಟ್ ಕೂತ್ಕೊಂಡಿದ್ದು. ಹಾಂ ಫ್ರೆಂಡ್ಸ್, ಇವಾಗ ನೋಡಿ, ಇವಾಗ ರೆಡಿಯಾಗಿದೆ. ಇದು ರೆಡಿಯಾಗಿದೆ. ಇದು ಕಾಯಿ ತುಪ್ಪ, ಕಾಯಿ ಹಾಲು, ಇದು ತುಪ್ಪ. ಇದ್ರ ಮೇಲೆ ಹಾಕ್ಕೊಂಡು ಬೇಕಾದ್ರೆ ಡಿಪ್ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ಹಾಯ್ ಫ್ರೆಂಡ್ಸ್, ಇವಾಗ ನಿಮಗೆ ಇಷ್ಟ ಆದಲ್ಲಿ ನಮಗೂ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ friends. Thank you so much. Friends, ಇವತ್ತು ನಮ್ಮ ಅಕ್ಕನ ಮಗ ಬಂದಿದ್ದಾರೆ. ನಾವು ಮಾಡಿರೋ ಒಬ್ಬಟ್ಟನ್ನ ಟೇಸ್ಟ್ ಮಾಡೋದಕ್ಕೆ ಹೇಗಿದೆ ಅಂತ ಅವ್ರು ಹೇಳ್ತಾರೆ ತಿಂದ್ಬಿಟ್ಟು.
ಫಸ್ಟ್ ಉಪ್ಪಿಟ್ಟನ್ನ ಟೇಸ್ಟ್ ಮಾಡ್ಕೊಳ್ಳೋಣ. ಫಸ್ಟು ನಾನು ತುಪ್ಪದಲ್ಲಿ ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಹಾಲಲ್ಲಿ ಟ್ರೈ ಮಾಡ್ತೀನಿ. ಸ್ವೀಟ್ ಎಲ್ಲ ಪಕ್ಕ ಪರ್ಫೆಕ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಒಬ್ಬಟ್ಟು. ನೇತ್ರಾ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಒಂದು ಪ್ರೋತ್ಸಾಹಿಸಿ. ನಿಮಗೆಲ್ಲ ತುಂಬ ಚೆನ್ನಾಗಿದೆ.